ಎಲ್ಲ ಗೊತ್ತ ನಿಮ್ಗೆ ಯಾಕೆ ತೋರಿಸ್ಬೇಕ್ರಿ ಇಲ್ಲ ಸರ್ ನೀವು ಇಲ್ಲ ಸರ್.
ಹಾ ಮೀಡಿಯಾದವ್ರು ಇದ್ದೇವೆ ಸರ್ ನೀವು ಇಲ್ಲಿ ಮೀಡಿಯಾದವ್ರು ಇದ್ದೇವು ಯಾಕಿಲ್ಲ ಹೆಂಗಂತೀರಿ ಮೀಡಿಯಾದವ್ರು ಇಲ್ಲ ಅಂತ ಪರ್ಮಿಷನ್ ಯಾರಿಲ್ಲ ಅಂದವ ಕೊಡು ಜಿಯೋ ತೋರಿಸ್ರಿ ನಿಮ್ಮ ಜಿಯೋ ತೋರಿಸ್ರಿ ನಮಗೆ ಪರ್ಮಿಷನ್ ಅದ ನಾವು ಬರ್ತೇವೆ ನೀವು ಮಾಡೋ ಕೆಲ್ಸಕ್ಕ ನಾವು ಈಗ ಕೇಳಕ್ ಬಂದೆ ನಾವು ಹಾ
ಹೊಟ್ಟೆ ಇಲ್ಲ ಸರ್ ನಿಮ್ಗೆ ನಿಮ್ದು ಪರ್ಮಿಷನ್ ಇಲ್ಲ ಸರ್ Permission ಇಲ್ಲ. ಯಾವ್ದು ರೀ ಆಯ್ತು ಸರ್ ಸರ್ ಮಾಡ್ಕೊಂಡ್ಗೆ ಹೋಗ್ರಿ ಒಟ್ಟೆ ಏನು ಮಾತಾಡಕ್ ಹೋಗ್ರಿ ಏನು ಮಾಡ್ಕೋತೀರಿ ಮಾಡ್ಕೊಂಡು ಹೋಗ್ರಿ ಮುಗ್ದು ಹೋಯ್ತು ಮಾಡ್ಕೊಂಡ್ಗೆ ಹೋಗ್ಬೇಡ್ರಿ ನಿಂದ್ರಾಕ ಹೋಗ್ಬೇಡ್ರಿ ನಿಂದ್ರಾಕ ಹೋಗ್ಬೇಡ್ರಿ ಹೋಗ್ರಿ
ಮಾಡ್ತೆ ಹಾ, ಚಲೋ. ಹಾ ಯಾಕ ನೀವು ಈಗ ಹೆಂಗೆ ಹೆಂಗೆ ನಡ್ಸತ್ತೀರಿ ಸರ್ ನೀವು
ನೀವು ಮಾಡ್ಕೊಂಡು ಈಗ ಮಾಡ್ಕೊಂಡು ಹೋಗ್ತೀನಲ್ಲ ಮಾಡ್ಕೊಂಡು ಹೋಗ್ಬೇಡ್ರಿ
ಸರ್ ಇದಾರೆ ಅಯ್ಯೋ ಅಯ್ಯೋ ಜನ ಅದಾರ ನಮ್ಮ ಬಸ್
ಹಾ ಮಾಡ್ಕೊಂಡು ಹೋಗ್ತೇವೆ
ಇಲ್ಲ ಸುಮ್ ಕೊಡ್ರಿ
ಸ್ಟಾಪ್
ಇಲ್ಲ ನೀವು ಏನು ಮಾತಾಡತ್ತೀರಿ ನೀವು ಇಲ್ಲ ಮಕ್ಕಳಿಗೆ ರೆಸಿಡೆಂಟಲ್ ನಡ್ಸೋದಿಲ್ಲ ನೀವು ರೆಸಿಡೆಂಟಲ್ ನಡ್ಸತ್ತೀರಿ ಹೈಜಿನಿಕ್ ಅದ ನಿಂಬಲ್ಲಿ ಮತ್ತೆ ಇಲ್ಲಿ ಕೇಳಕ್ ಇದು ನಾವು ಕೇಳಕ್ ಬಂದೇವ್ ಸರ್ ಯಾಕೆ ನಡ್ಸತ್ತೀರಿ ಅಂತ ಕೇಳತ್ತಾರ ಕ್ಯಾಮ್ರಾ ಕೇಳ್ತೇವೆ ಮಾತಾಡ್ತೇವೆ ಮಾತಾಡ್ತೇವೆ ಕ್ಯಾಮ್ರಾ ಮಾತಾಡ್ಲಕ್ಕೆ ನೀವು ರ್ಯಾಶ್ ಆಗಿನ ಸಲ ಕ್ಯಾಮ್ರಾ ಚಾಲು ಆಗ್ಯದ ನೀವು ರ್ಯಾಶ್ ಆಗಿನ ಸಲ ಕ್ಯಾಮ್ರಾ ಚಾಲು ಮಾಡ್ತೀವಿ
ಸರ್ ಅದು ಕ್ಯಾಮ್ರಾ ಯಾಕೆ ಹಿಡಿಯಾಕತ್ತೀರಿ ಮಾತಾಡ್ರಿ ಚಂದ ನಾ ಕರೆಕ್ಟಾಗಿ ನೀವು ನೀವು- ಸರ್ ನೀವು ಇಲ್ಲಿದಿಂದ ಮಾಡ್ಕೋದು ಬಂದಿರಿ ಕ್ಯಾಮ್ರಾ ಇಲ್ಲಿದಿಂದ ಮಾಡಿ ಬಂದಿರ ಹಾಂ ಆಯ್ತು ಮಾಡ್ಕೊಂಡು ಹೋಗಿ ಸರ್
ನಾವು ಮಾಡ್ಬೇಕಾಗ್ತದ್ರಿ ನಮ್ಮ ಕೆಲಸನೇ ಅದ ಮಾಡ್ಕೊಂಡು ಹೋಗಲ್ಲ ಇದಕ್ಕೆ ಏನು ಮಾಡ್ಸತ್ತ ಮಾಡಿಸ್ತೇವೆ ಇಲ್ಲೇ ನಿಂತು ಬಿ ಅವ್ರು ಕೇಳಿ
ಆಯ್ತು ಆಯ್ತು ಮಾಡಿ ಆಯ್ತು ಆಯ್ತು
ನಮ್ಮಲ್ಲಿ ಇರೋದೇ ಸರ ಹೊಟ್ಟೆ ಪಾಡಿಗೆ ಮಾಡ್ತೀರ ಐವತ್ತೇ ಅದಾರ ಹುಡುಗರು.
ಇಲ್ಲ ಮೇಡಮ್ ಮಾತಾಡೋದು ಒಂದು ಇದು ಇರ್ತದ ಸೌಜನ್ಯ ಇರ್ತದ ನಾವು ಬಂದು ಸರ್ ಅಂತ ಮಾತಾಡ್ತೇವೆ ಇವ್ರು
ಇಲ್ಲ ಇಲ್ಲ
ಇಲ್ರಿ ಸುಮ್ ಸುಮ್ಮನೆ ಹಂಡ್ರೆಡ್
ಸೌಜನ್ಯ
ಐವತ್ತೇ ಅದಾರಿ ನೂರ್
ಅಲ್ಲಿ
ಮಾತಾಡೋದಲ್ಲ ನೀವು
ಅಂದಿರಲ್ರಿ ನಮ್ಮಲ್ಲಿ ಇರೋ.
ಸುಮ್ ಸುಮ್ಮನೆ ಹಂಡ್ರೆಡ್ ಅಂದ್ರೆ ಐತಿ
ಇಲ್ಲ ಹನ್ನೆರಡು ಇಲ್ರಿ ನಿಂಬಲ್ಲಿ ಎಷ್ಟೊಂದು ನಾ ಅಡ್ಮಿಷನ್ ಕೇಳ್ದ
ನಂಬಲ್ಲಿ ಇರೋದೇ ಹೇಳ ಅಲ್ಲಿ ಹಂಡ್ರೆಡ್ ಅಂತಂದ್ರೆ ಮತ್ತೆ ಹಂಡ್ರೆಡ್
ನಾ ನಿಮಗೆ ಅಡ್ಮಿಷನ್ ಎಷ್ಟವ ಸರ್ ಅಡ್ಮಿಷನ್ ಎಷ್ಟವ್ರಿ ಅಂತ ಕೇಳ್ದ ನಾನು ನೀವೇನು ಮಾತಾಡಿದ್ರಿ?
ಏನು ಮಾಡ್ಕೊಂಬಂದ ಮಾಡ್ಕೊರಿ, ಇದು ಮಾತಾಡ್ಲಕ್ ಹೋಗ್ಬರ್ರಿ. ನಿಮ್ಮ ಇನ್ಸ್ಟಿಟ್ಯೂಟ್ ನಡ್ಸೋದೇ ಈಗ ಇದು ಕಾನೂನು ಬಾಹಿರ ಅದ ಇದು.
ಸರ್ ನಮಗೆಲ್ಲ ಗೊತ್ತೈತಿ ಸರ್ ಗೊತ್ತೈತಿ ಸರ್
ಹಾ ಹಾ
ಸರ್ ಎಲ್ಲರೂ ಮಾಡ್ಲಕತ್ತಾರಂತ ಮಾಡಿವ್ರಿ ನಾವು ಭೀ ಹೊಟ್ಟೆ ಪಾಡಿಗೆ
ಗೊತ್ತೈತಿ ಸರ್
ಗೊತ್ತದಲ್ಲ ನಿಮಗ?
ಏನಿಲ್ರಿ.
ನಾ ಏನು ಹೇಳಕತ್ತೀನಿ, ವಿಡಿಯೋ ಮಾಡಕ್ಕೆ ಹೋಗ್ಬೇಡಿ ಸರ್. ಫಸ್ಟ್ ಇದು ಮಾಡಿ, ಆಫ್ ಮಾಡಿ ಫಸ್ಟ್. ಫಸ್ಟ್ ಆಫ್ ಮಾಡಿ
ನಮಗೆ ಪರ್ಮಿಷನ್ ಅದ ಸರ್ ಇಲ್ಲ ಆಫ್ ಆಗಲ್ಲ ಸರ್.
ಅದು ವಿಡಿಯೋ ಮಾಡಕ್ ಪರ್ಮಿಷನ್ ಅದ ಯಾವುದು ಯಾರು ಬಂದು ತಗೊಂಡ್ ಬರ್ಬೇಕು ಅದು ಬಂದು ಹೇಳಿ, ಅವ್ರು ಬಂದು ತರ್ತಾನೆ ನಾನು.
ಪರ್ಮಿಷನ್ ಇದೆ, ನೀವು ಇದು ತೊಗೊಂಡು ಬರ್ರಿ ಸರ್.
ಯಾರು ಬಂದು ತರ್ಬೇಕು ಹೇಳ್ರಿ ನೀವು, ಯಾರ ಹೆಸರು?
ಸರಿ ಅಲ್ಲಣ್ಣ.
ಆಫೀಸ್ ಏನದ ಮಗ ಇದೆ ಅದ. ಚಲೋ sir K P news reporter sir.
ಜರ ಜರ
ಟ್ವೆಂಟಿ ಒನ್ ಕರ್ಲಲ್ಲ.
ಜರ.